ಸಿಲಿಂಡರ್ ಸ್ಫೋಟ, ಎಂಟು ಜನರಿಗೆ ಗಾಯ, ಏಳು ಬೈಕ್ ಸುಟ್ಟು ಭಸ್ಮ. ಬೆಳಗಿನ ಜಾವ 2:30ರ ಸುಮಾರು ಗಂಟೆಗೆ ನಡೆದಿರುವಂತಹ ಸ್ಫೋಟ. ಗದ್ದನಕೇರಿ ಕ್ರಾಸ್ ಬಳಿ ನಡೆದಿರುವಂತಹ ಈ ಘಟನೆ. ಬೋರ್ವೆಲ್ ತೊಡುವ ಬಳಸುವಂತ ದ್ರವ ಪದಾರ್ಥದಿಂದ ಶಾರ್ಟ್ ಸರ್ಕ್ಯೂಟಿನ ಪರಿಣಾಮ ಬೆಂಕಿ ತಾಗಿದೆ. ಹತ್ತಿರದಲ್ಲಿದ್ದ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡ ಪರಿಣಾಮ ಬೆಂಕಿಯ ಕೆನ್ನಾಲಿಗೆ ಚಾಚಿದೆ. ಘಟನೆಯಲ್ಲಿ ಏಳು ಮೋಟಾರ್ ಸೈಕಲ್ಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಒಟ್ಟು ಎಂಟು ಜನರಿಗೆ ಗಾಯಗೊಂಡಿದ್ದು, ಇದರಲ್ಲಿ ಮೂವರು ಮಹಿಳೆಯರು, ಇಬ್ಬರು ಮಕ್ಕಳು ಮತ್ತು ಮೂವರು ಪುರುಷರು ಗಾಯಗೊಂಡಿದ್ದಾರೆ. ಕಲ್ಮೇಶ್ ಲೋಕನ್ಬಾರ್ 30 ವರ್ಷ, ಸಚಿನ್ ಮೇರಿ 28 ವರ್ಷ, ಗಣೇಶ್ 26 ವರ್ಷ, ದಾಪು ದೇವಿ 28 ವರ್ಷ, ಡಿಂಪಲ್ 1 ವರ್ಷದ ಮಗು, ಸ್ನೇಹ 22 ವರ್ಷ, ಐಶ್ವರ್ಯ 13 ವರ್ಷ, ಸೃಷ್ಟಿ 23 ವರ್ಷ. ಮಾಹಿತಿ ದೊರೆತ ತಕ್ಷಣ ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಹೆಚ್ಚಿನ ಅನಾಹುತ ತಪ್ಪಿಸಿದ್ದಾರೆ. ನಿರ್ಲಕ್ಷ್ಯದಿಂದ ಹಾಗೂ ಅಪಾಯಕಾರವಾದಂತಹ ವಸ್ತುಗಳನ್ನು ಸುರಕ್ಷತಾ ಕ್ರಮವಿಲ್ಲದೆ ಸಂಗ್ರಹಿಸಿದ ಹಿನ್ನೆಲೆ ಬೋರ್ವೆಲ್ ಅಂಗಡಿ ಮಾಲೀಕರ ಮತ್ತು ಕಟ್ಟಡ ಮಾಲೀಕರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆಯಿಂದ ಪ್ರಕರಣ ದಾಖಲು. ಕಲಂ 287 ಮತ್ತು 125ನೇ ಅಡಿಯಲ್ಲಿ ಪ್ರಕರಣ ದಾಖಲು. ಪೊಲೀಸರಿಂದ ಮುಂದುವರೆದ ತನಿಖೆ. ಬಾಗಲಕೋಟೆ ತಾಲೂಕಿನ ಗದ್ದನಕೇರಿ ಕ್ರಾಸ್ ಬಳಿ ಈ ಘಟನೆ ನಡೆದಿದೆ. ಬೋರ್ವೆಲ್ ತೋಡುವ ಕೆಲಸದಲ್ಲಿ ಬಳಸುವಂತ ದ್ರವ ಪದಾರ್ಥವು ಶಾರ್ಟ್ ಸರ್ಕ್ಯೂಟ್ ಉಂಟಾದ ಪರಿಣಾಮ ಪಕ್ಕದಲ್ಲೇ ಇದ್ದಿರುವಂತಹ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡು ಬೆಂಕಿಯ ತೀವ್ರತೆ ಹೆಚ್ಚಾಗಿದೆ. ಘಟನೆಯಲ್ಲಿ ಏಳು ಮೋಟಾರ್ ಸೈಕಲ್ಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ.
ಈ ಘಟನೆ ಮಾಹಿತಿ ತಿಳಿದ ತಕ್ಷಣ ಸ್ಥಳಕ್ಕೆ ಅಗ್ನಿಶಾಮಕ ದಳದವರು ಹಾಗೂ ಪೊಲೀಸ್ ಇಲಾಖೆದವರು ಭೇಟಿ ನೀಡಿ ಪರಿಶೀಲನೆ ಮಾಡುವ ಜೊತೆಗೆ ಹೆಚ್ಚಿನ ಅನಾಹುತ ತಪ್ಪಿಸಿದ್ದಾರೆ.
ಬೀಳಗಿ ಮತಕ್ಷೇತ್ರದ ಗದ್ದನಕೇರಿ ಕ್ರಾಸ್ನಲ್ಲಿ ಆಕಸ್ಮಿಕವಾಗಿ ಸಿಲಿಂಡರ್ ಸ್ಫೋಟ ಆಗಿ ಎಂಟು ಜನರಿಗೆ ಗಾಯ ಆಗಿದೆ. ಅದರಲ್ಲಿ ಒಂದು ವಿದ್ಯಾರ್ಥಿನಿ, BE ಓದುವಂಥ ವಿದ್ಯಾರ್ಥಿನಿ, 40% ಹೆಚ್ಚು ಸುಟ್ಟ ಒಂದು ಸಮಸ್ಯೆ ಆಗಿದೆ. ಇನ್ನೊಂದು ಮಗು, ಆ ಮಗು ಸಹಿತ ಸಣ್ಣ ಮಗು, ಅದು ರಾಜಸ್ಥಾನದ್ದು, ಅದಕ್ಕೂ ಸಹಿತ ಮುಖದ ಮೇಲೆ ಹೆಚ್ಚು ಪ್ರಮಾಣದಲ್ಲಿ ಗಾಯ ಆಗಿದೆ. ಇವತ್ತು ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ನಾನು ಇಬ್ಬರು ಕೂಡ ಘಟನೆಯಾದ ಸ್ಥಳಕ್ಕೆ ಭೇಟಿ ಕೊಟ್ಟಿವಿ. ನಂತರ ಸನ್ಮಾನ್ಯ ತಿಮ್ಮಾಪುರ ಸಾಹೇಬರು ಪ್ರಭಾಕರ್ ಅವ್ರ ಜೊತೆಗೆ ಮಾತನಾಡಿದರು. ಮುಖ್ಯಮಂತ್ರಿಗಳು ಫೋನ್ ಮೇಲೆ ಸಿಕ್ಕಲಿಲ್ಲ, ಮಾತಾಡಿ ವಿಷಯವನ್ನು ತಿಳಿಸಿದ್ದಾರೆ. ನಾನು ಹೇಳಿದ್ದೇನೆ ಪ್ರಭಾಕರ್ ಅವರಿಗೆ, ನಮ್ಮ ಕ್ಷೇತ್ರದೊಳಗಾಗಿದೆ, ಏನಾದರೂ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ಪರಿಶೀಲನೆ ಮಾಡಿ ಅಂತ ನಾನು ಹೇಳಿದ್ದೇನೆ. ಜಿಲ್ಲಾ ಉಸ್ತುವಾರಿ ಸಚಿವರು ಸಹಿತ ಹೇಳಿದ್ದಾರೆ.
ಈ ಮನೆಯಲ್ಲಿರ್ತಕ್ಕಂಥ ಜನರಿಗೆ ಈ ಸಿಲಿಂಡರ್ ಸ್ಫೋಟದಿಂದ ತುಂಬ ಗಾಯಗಳಾಗಿವೆ. ಅದನ್ನು ನನ್ನ ಗಮನಕ್ಕೆ ಬೀಳಗಿ ಶಾಸಕರಾದಂಥ ಶ್ರೀ ಜೆ.ಟಿ. ಪಾಟೀಲ್ ಸರ್ ತಂದರು. ನಾವು ಜೊತೆಗೂಡಿಸ್ಕೊಂಡೇ ಹೋಗಬೇಕು, ಅಲ್ಲಿದೇನು ಅವರ ಪಾಲಕರ ಜೊತೆ ಆಸ್ಪತ್ರೆಯಲ್ಲಿ ಮಾತನಾಡಬೇಕಂತಕ್ಕಂಥದ್ದನ್ನು ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದ ನಂತರ ತಾವು ಹಾಗೂ ಜೆ.ಟಿ. ಪಾಟೀಲ್ ಜೊತೆಗೂಡಿಸ್ಕೊಂಡೇ ವಿಸಿಟ್ ಮಾಡಿದ್ದೀವಿ. ಆ ಸ್ಫೋಟ ಆದಂಥ ಸಿಲಿಂಡರ್ ಏರಿಯಾದಲ್ಲಿ ಹಾಗೂ ಆಸ್ಪತ್ರೆ ಇಲ್ಲಿ ನೋಡಿದ ಹಾಗೆ ಒಬ್ಬ ಹೆಣ್ಣು ಮಗಳು ಸ್ವಲ್ಪ 40% ಆಗಿದೆ, ಉಳಿದವ್ರಿಗೆ ಹೆಚ್ಚು ಕಡಿಮೆ 10, 12 ಈ ಥರ ಆಗಿದೆ. ಸಣ್ಣ ಮಗುಗೆ ಪಾಪ ಮುಖಕ್ಕೆಲ್ಲ ಗಾಯ ಆಗಿದೆ. ಇದನ್ನು ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಕ್ಕೆ ನಾನು ಜೆ.ಟಿ. ಪಾಟೀಲ್ ಸಾಹೇಬರು ಇಬ್ಬರು ಮಾತನಾಡಿದ್ದೀವಿ.
ಕನ್ನಡ ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ಶುಭ ಕೋರುವವರು ಶ್ರೀಯುತ ಸಂಗಪ್ಪ, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಅಧ್ಯಕ್ಷರು, ನಿರ್ಮಿತಿ ಕೇಂದ್ರ ಬಾಗಲಕೋಟೆ, ಹಾಗೂ ಶ್ರೀಯುತ ಶಶಿಧರ್ ಕುರೇರ್, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಹಾಗೂ ಕಾರ್ಯಾಧ್ಯಕ್ಷರು, ನಿರ್ಮಿತಿ ಕೇಂದ್ರ ಬಾಗಲಕೋಟೆ.
ಬಾಗಲಕೋಟೆಯ ನವನಗರದಲ್ಲಿರುವಂತಹ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಎಸ್ ನಿಜಲಿಂಗಪ್ಪ ಮೆಡಿಕಲ್ ಕಾಲೇಜಿನ ಆವರಣದಲ್ಲಿ ಸಂಘದ 119ನೇ ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ಫಿಸಿಯೋಥೆರಪಿ ಹಾಗೂ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಕಾಲೇಜುಗಳ ಕಟ್ಟಡಗಳ ಉದ್ಘಾಟನಾ ಸಮಾರಂಭ ಜರುಗಿತು. ಸಮಾರಂಭವನ್ನು ಭಾರತ ಸರ್ಕಾರದ ನವದೆಹಲಿಯ HR ಸಾಮರ್ಥ್ಯ ನಿರ್ಮಾಣದ ಆಯೋಗದ ಸದಸ್ಯರಾಗಿರುವಂತಹ ಡಾಕ್ಟರ್ ಆರ್ ಬಾಲಸುಬ್ರಹ್ಮಣ್ಯಂ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಶೈಕ್ಷಣಿಕ, ಆರ್ಥಿಕ ಮತ್ತು ಧಾರ್ಮಿಕವಾಗಿ ಉತ್ತರ ಕರ್ನಾಟಕ ಸಾಕಷ್ಟು ಅಭಿವೃದ್ಧಿ ಹೊಂದಿದೆ. ಬಸವೇಶ್ವರ ವಿದ್ಯಾವರ್ಧಕ ಸಂಘದಂಥ ಸಂಸ್ಥೆಗಳು ಅತ್ಯುತ್ತಮ ಶೈಕ್ಷಣಿಕ ಪರಿಸರವನ್ನು ನಿರ್ಮಾಣ ಮಾಡಿದೆ. ಈ ದಿಸೆಯಲ್ಲಿ ಉತ್ತರ ಕರ್ನಾಟಕವನ್ನು ಹಿಂದುಳಿದ ಪ್ರದೇಶವೆಂದು ಬಿಂಬಿಸುವುದು ಸರಿಯಲ್ಲ ಎಂದರು. ಇದೇ ಸಮಯದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ವೀರಣ್ಣ ಚರಂತಿಮಠ ಮಾತನಾಡಿ, ಜಿಲ್ಲೆಯಲ್ಲಿ ಫಿಸಿಯೋಥೆರಪಿ ಹಾಗೂ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಕಾಲೇಜುಗಳನ್ನು ಸ್ಥಾಪಿಸಬೇಕೆಂಬುವ ಕನಸು ನನಸಾಗಿದೆ. ಉದ್ಘಾಟನೆಗೊಂಡ ಮಹಾವಿದ್ಯಾಲಯಗಳಲ್ಲಿ ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಅಗತ್ಯವಾದ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲಾಗುವುದು ಎಂದು ತಿಳಿಸಿದರು. ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಮಾತನಾಡಿ, ಲೋಕಕ್ಕೆ ಉಪಯೋಗವಾಗುವವನೇ ನಿಜವಾದ ಯೋಗಿಗಳಾಗಿದ್ದು, ಅಂಥ ಚಿಂತಕರು ಚಿಂತಿಸಿದ ಬಹುಮುಖ್ಯ ಸಂಗತಿ ಬದುಕು ಕುರಿತಾಗಿದೆ. ದೇವರು ನೀಡಿದ ಬದುಕು ಸಾರ್ಥಕವಾಗಬೇಕು. ಅಂಥ ಸಾರ್ಥಕತೆ ಉತ್ತಮ ಕೆಲಸಗಳಿಂದ ಪ್ರಾಪ್ತವಾಗುತ್ತದೆ ಎಂದು ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕೆಲಸ ಕಾರ್ಯಗಳು ಹಾಗೂ ಚರಂತಿಮಠ ಅವರನ್ನು ಹೊಗಳಿದರು.
ಬಹಳ ಯೋಚನೆ ಮಾಡಿನೇ ನನಗನ್ಸುತ್ತೆ ಪ್ರಧಾನಿಗಳವರು ವಿಕಸಿತ ಭಾರತ ಅಂತ ಹೇಳಿದ್ದು. ಯಾಕೆಂದ್ರೆ ಭಾರತ ಅಂತ ಹೇಳಿದಾಗಾದರೂ ಭಾರತೀಯ ಇತಿಹಾಸದಿಂದ ನಾವು ಏನೇನು ಕಲೀಲಿಕ್ಕೆ ಸಾಧ್ಯ, ರೊಮ್ಯಾಂಟಿಸೈಸ್ ಮಾಡದೆ ಏನೇನು ಕಲೀಲಿಕ್ಕೆ ಸಾಧ್ಯವೋ ಅದನ್ನು ಅಡಿಪಾಯವಾಗಿಟ್ಟು ನವಭಾರತದ ನಿರ್ಮಾಣ ಇನ್ನೊಂದು 22 ವರ್ಷಗಳಲ್ಲಿ ಆಗಬೇಕು ಅಂತ. ಸೊ ಅದು ಅದರ ಪ್ರಕ್ರಿಯೆ ಇಲ್ಲಿ ನಡೀತಾ ಇದೆ ಅಂತ ನನಗನ್ಸುತ್ತೆ. ಕೊನೆಯದಾಗಿ ಸ್ವಾಮಿ ವಿವೇಕಾನಂದರನ್ನ ಅಳಸಂಗ ಪೆರುಮಾಳು ಬಹಳ ಅಷ್ಟು ಉತ್ಸಾಹಿತರಾಗಿ ಅವ್ರದ್ದು ಕೇಳುವಾಗ ಒಂದು ದಿವಸ ಬಹಳ ಸಿಟ್ಟಲ್ಲಿ ಕೇಳಿದ್ರಂತೆ, ಎಲ್ಲ ಟೈಮಲ್ಲೂ ಸೇವೆ ಮಾಡು ಸೇವೆ ಮಾಡು ಅಂತ ಹೇಳ್ತೀರಲ್ಲ ನೀವು, ಅದನ್ನ ಹೆಂಗ್ ಮಾಡೋದು ಅಂತ ಹೇಳಿ ನಮಗೆ ಅಂತ. ಆಗ ಸ್ವಾಮೀಜಿ ವರ್ಣಿಸ್ತಾರೆ, ಬಹಳ ಚೆನ್ನಾಗಿ ಹೇಳ್ತಾರೆ. ಸೇವೆ ಅನ್ನೋದನ್ನ ಅವ್ರು ಕೇಳ್ತಾರೆ, ನಾನು ಟೀಚರ್ ಆಗಿ ಹೋಗ್ಬೇಕಾ, ಡಾಕ್ಟರ್ ಆಗಿ ಹೋಗ್ಬೇಕಾ, ಇಂಜಿನಿಯರ್ ಆಗಿ ಹೋಗ್ಬೇಕಾ ಸೇವೆ ಮಾಡಲಿಕ್ಕೆ ಅಂತ. ಆಗ ಸ್ವಾಮಿ ವಿವೇಕಾನಂದ ಅವ್ರಿಗೆ ಹೇಳ್ತಾರೆ, ಅದೆಲ್ಲ ಅಲ್ಲ ಬೇಕಿರೋದು, ಮೂರೇ ವಿಚಾರಗಳು ಬೇಕು ಅಂತ. ಅವ್ರು ಹೇಳ್ತಾರೆ, ಹಾರ್ಟ್ ಟು ಫೀಲ್, ಭಾವಿಸುವಂಥ ಹೃದಯ, ನಮ್ಮ ದೇಶದ ಪರಿಸ್ಥಿತಿಗಳ ಬಗ್ಗೆ ಆಲೋಚನೆ ಮಾಡುವಂಥದ್ದು. ಸೊ ನನಗನ್ಸುತ್ತೆ ಇಲ್ಲಿ ನೀವು ನಿರ್ಮಾಣ ಮಾಡುವಂಥ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಲ್ಲಿ ಮ್ಯಾಥಮೆಟಿಕ್ಸ್ ಆಗಲಿ, ಸೈನ್ಸ್ ಆಗಲಿ, ಫಿಸಿಯೋಥೆರಪಿ ಆಗಲಿ, ಅದೆಲ್ಲ ಕಲಿಸುವ ಜೊತೆಗೆ ಅದೆಲ್ಲ ತಂತ್ರಜ್ಞಾನ, ಸ್ಕಿಲ್ಸ್, ಕೌಶಲ್ಯಗಳು, ಅದರ ಜೊತೆಗೆ ಈ ಭಾವಿಸುವಂಥ ಹೃದಯವನ್ನು ಕೊಟ್ಟರೆ ಅದು ಮೊದಲನೇ ಹೆಜ್ಜೆ.
ಜನ್ಮದಿನ, ಸಂಘದ ಜನ್ಮ ದಿನಾಚರಣೆ, ಇದನ್ನು ಬಹಳ ಸಂಸ್ಥಾಪನಾ ದಿನಾಚರಣೆ, ಇದನ್ನು ಅದ್ಧೂರಿಯಾಗಿ ಮಾಡಬೇಕಂತ ವಿಚಾರ ಐತಿ. ಈ ಸರಿ ಮಳೆ ಭಾಳಾಗಿ ಇವತ್ತೂ ಕೂಡ 18, 19 ನಮ್ಮ ಪ್ರಿಡಿಕ್ಷನ್ ಪ್ರಕಾರ ಮಳೆ ತೋರಿಸ್ತಾ ಇತ್ತು. ಅದಕ್ಕೋಸ್ಕರ ಇದನ್ನು ಡಿಸೆಂಬರ್ನಲ್ಲಿ ಹಮ್ಮಿಕೊಳ್ಳಬೇಕು ಅಂಥೇಳಿ ಎರಡು ಕಾಲೇಜುಗಳ ಉದ್ಘಾಟನೆ ಮಾಡಿಸೋದರ ಮುಖಾಂತರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಾಲಸುಬ್ರಹ್ಮಣ್ಯ ಅವರು ಬಹಳಷ್ಟು ಸಂಸ್ಥೆ ಬಗ್ಗೆ ಒಳ್ಳೆಯ ಮಾತುಗಳನ್ನು ಹೇಳಿದರು ಮತ್ತು ಪೂಜ್ಯರ ಆಶೀರ್ವಚನ ಸಲುವಾಗಿ ನಾವೆಲ್ಲ ಕಾಯ್ದು ಕೂತಿದ್ದೇವೆ. ಬಹಳ ವರ್ಷದಿಂದ ಕೊಪ್ಪಳ ಅಜ್ಜವರನ್ನು ಇಲ್ಲಿ ಕರೆಸಬೇಕು ಅನ್ನುವಂಥದ್ದು, ಅವರು ಸಮಯ ಸಿಗೋದೇ ಕಷ್ಟ. ಅದಕ್ಕೆ ನಾನು ಹೇಳಿದೆ ಮೊದಲಿಗೆ ಒಂದು ಮಾತು, ಎಲ್ಲರಂತೆ ಬರರು ಅವರನ್ನು ಉದ್ದೇಶಿಸಿ ಮಾತಾಡಿದ್ದರು. ಅವರ ಸಲುವಾಗಿ ಕೊಪ್ಪಳ ಸ್ವಾಮಿಗಳು ಅಂಥವರು, ಸಿದ್ದೇಶ್ವರ ಸ್ವಾಮಿಗಳಂಥವರು, ಸಿದ್ಧಗಂಗಾ ಸ್ವಾಮಿಗಳಂಥವರು ವಿಶೇಷವಾಗಿ ಯಾವಾಗ ಯಾವಾಗೋ ಬರ್ತಾರ ಅವ್ರು. ಹೆಂಗೆ ಬರ್ತಾರ ಅಂತಂದ್ರೆ, ಮಹಾಪೌರ್ ಬಂದರೆ ಬರ್ತದಲ್ಲ, ಮಹಾಪೌರ್ ಬಂದಂಗೆ ಬಂದು ಹೋಗ್ಬಿಡ್ತಾರೆ. ಆ ಮಹಾಪುರವನ್ನು ನೆನೆಸ್ಕೊಂತ ಕುಂದಿರೋದು ನಾವು, ಮಹಾಪುರ ಬಂದಿತ್ತು, ಮಹಾಪುರ ಬಂದಿತ್ತು ಅಂತೇಳಿ. ಅಷ್ಟು ಅವರ ಜೀವನ ಸರಳತೆ, ಒಬ್ಬ ಸಂಪ್ರದಾಯ ಮಠದ ಮಠಾಧಿಕಾರಿ ಆದರೂ ಕೂಡ ಯಾವ ಗೊಂದಲದ ಮಧ್ಯದಲ್ಲಿಯೂ ಕೂಡ ಅವರು ಸಿಕ್ಕಾಕೊಳ್ಳಿ ತಮ್ಮ ಆಧ್ಯಾತ್ಮದ ಸಾಧನೆಯತ್ತ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅಂಥವರು ಬಂದು ಇವತ್ತು ಈ ಸಂಸ್ಥೆಯ ಕ್ಯಾಂಪಸ್ಸಿನಲ್ಲಿ ಪಾದಸ್ಪರ್ಶ ಮಾಡಿದ್ದಾರೆ. ನಮಗೆಲ್ಲರಿಗೂ ಸಂತೋಷ ಆಗಿದೆ ಅನ್ನುವಂಥ.
ಮೀಸಲಾಗೈತಿ, ಹೋಗಂತ ಹೇಳಿ ಕಳಿಸಿದ್ರು. ಅಂದ್ರೆ ಆವಾಗಿನ ಕಾಲದ ಸನ್ಯಾಸಿಗಳ ಅಂತಃಕರಣ, ಮಕ್ಕಳು ಓದಬೇಕು, ಬೆಳಿಬೇಕು ಅನ್ನುವ ಅಂತಃಕರಣ ಅವರಲ್ಲೆಲ್ಲ. ಹಾಗೆ ಈ ಸಂಘದ ಹಿರಿಯರು, ಬೇಳೂರಜ್ಜವರು, ಇಲ್ಲಿ ಹಿರಿಯರಿಗೆ ಅವಾಗಿನ ಕಾಲಕ್ಕೆ ಇದು ಅರ್ಥ ಆಗಿತ್ತು. ಏನು ಅಂದ್ರೆ, ಭೂಮಿಯಾಗಿ ಬಿದ್ದ ಬೀಜ ಮಕ್ಕಳ ಎದೆಯಾಗಿ ಬಿದ್ದ ಅಕ್ಷರ ಎಂದೂ ವ್ಯರ್ಥ ಆಗುವುದಿಲ್ಲ ಅನ್ನುವ ಸತ್ಯ ಗೊತ್ತಾಗಿತ್ತು ಅವರಿಗೆ. ಆ ಸತ್ಯದ ಪ್ರತಿಫಲ ಇವತ್ತೆಲ್ಲ ನಾವೇನು ಇದೊಂದು ನಮ್ಮ ನಾಡಿನ ನಳಂದ, ನಮ್ಮ ನಾಡಿನ ತಕ್ಷಶಿಲದಂತೆ ಇದನ್ನು ನೋಡ್ತೀವಲ್ಲ, ಇದು ಗೊತ್ತಾಗ್ತದೆ.
ಮನುಷ್ಯ ಬದುಕಬೇಕು, ಒಂದು ಶತಮಾನಗಳ ಕಾಲ ಬದುಕಬೇಕು. ಉಪನಿಷತ್ತಿನ ಋಷಿಗಳು ಹೇಳ್ತಾರೆ, ಕುರುವನ್ನೇವೇಹ ಕರ್ಮಾಣ ಜಿಜೀವಿಷೇತ್ ಶತಂ ಸಮಃ. ಮನುಷ್ಯನೇ ಬದುಕಬೇಕು 100 ವರ್ಷ ಭೂಮಿಯ ಮೇಲೆ. ಜೀವಿತುಂ ಇಚ್ಛಾ ಜಿಜೀವಿಷ. ಹೆಂಗ ಬದುಕಬೇಕು ಅಂದ್ರ ಸಂತೋಷದಿಂದ ಬದುಕಬೇಕು ಮನುಷ್ಯ, ಉತ್ಸಾಹದಿಂದ ಬದುಕಬೇಕು, ಸದ್ವಿಚಾರಗಳಿಂದ ಬದುಕಬೇಕು, ಸತ್ಕಾರ್ಯಗಳನ್ನ ಮಾಡ್ತಾ ಬದುಕಬೇಕು, ಉತ್ಸಾಹದಿಂದ ಬದುಕಬೇಕು. ಯಾಕರ ಬದುಕದ್ನಪ್ಪ ಅಂತ ಪಶ್ಚಾತ್ತಾಪದಿಂದ ಬದುಕುವುದಲ್ಲ. ಜೀವನದ ಕೊನೆಯ ಉಸಿರಿರುವವರೆಗೂ ಸಹಿತ ಸಂತೋಷದಿಂದ ಭಗವಂತ ಕೊಟ್ಟ ಈ ಬದುಕು ಇದು ಅವನೊಂದು ಗಿಫ್ಟ್, ಇದೊಂದು ಅವನ ಕರುಣೆ, ಅವನ ಕೊಡುಗೆ.
ಆರ್ಎಸ್ಎಸ್ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಗೆ ಬಿಜೆಪಿ ಪಕ್ಷದ ಎಸ್ಸಿ ಮೋರ್ಚಾ ಘಟಕದಿಂದ ತೀವ್ರವಾಗಿ ಖಂಡಿಸಲಾಗಿದೆ. ಬಿಜೆಪಿ ಪಕ್ಷದ ಎಸ್ಸಿ ಘಟಕದ ಮುಖಂಡರಾಗಿರುವಂಥ ಶಿವಾನಂದ ಟವಳಿ ವಕೀಲರು ಹಾಗೂ ಮುತ್ತಣ್ಣ ಬೆನ್ನೂರ್ ಸೇರಿದಂತೆ ಇತರ ಮುಖಂಡರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಸಚಿವ ಸ್ಥಾನ ಉಳಿಸಿಕೊಳ್ಳಲು ಇಂಥ ಹೇಳಿಕೆ ನೀಡುತ್ತಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಏನಂತ ತಿರುಗೇಟು ನೀಡಿದ್ದಾರೆ ನೋಡಿ.
ಪ್ರಿಯಾಂಕ್ ಖರ್ಗೆ ಅವರು, ನೀವು ಯಾರಿಂದ MLA ಆಗಿರಿ, ಯಾರ ಬಲೂನ್ ಮ್ಯಾಗ MLA ಆಗಿರಿ, ಯಾರ ಬಲೂನ್ ಮ್ಯಾಗ ಮುಖ್ಯಮಂತ್ರಿ ಆಗಿರಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ನಿಮ್ಮ ಹೆಸರು ಏನು? ಪ್ರಿಯಾಂಕಾ. ನೀವು ಪ್ರಿಯಾಂಕಾ ಅಂದ್ರೆ ನಮಗೆ ಸಂಶಯ ಬರ್ತೈತಿ, ನೀವು ಗಂಡ್ಮಗಳು ಅಥವಾ ಹೆಣ್ಮಗಳು ಅಂತ. ಯಾಕಂತ ಕೇಳಿದರೆ, ನಿಮ್ಮ ತಂದೆಯವರು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ರಾಷ್ಟ್ರ ಅಧ್ಯಕ್ಷರು. ರಾಷ್ಟ್ರ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಿದ್ದಾಗ ಅವ್ರ ಮಗನಾಗಿ ಮಾತಾಡಕತ್ತೀರಿ. ಆದರೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನೀವು ವಿಚಾರ ಮಾಡಿದರೆ ನೀವು ಮಾತನಾಡುವುದು ಭಾಳ ಗಂಭೀರವಾದ ವಿಷಯ. RSS ban ಮಾಡಬೇಕು ಅಂತೇಳಿ ನೀವು ಪತ್ರ ಬರೀಬೇಕಾದ್ರೆ ಉದ್ದೇಶ ಏನಿತ್ತು ನಿಮ್ಮದು? ನಿಮ್ಮ ತಂದೆಯವರು ಸುಮಾರು 7-8 ಎಲೆಕ್ಷನ್ದಲ್ಲಿ ಜಯಗಳಿಸಿದರು. ಆದರೆ 2018ರ 2019ರ ಲೋಕಸಭಾ ಚುನಾವಣೆಯಲ್ಲಿ ಸೋತರು. ಯಾಕೆ ಸೋತರು? ನೀವು ದಲಿತರಿಗೆ ಏನು ಮಾಡಿರಿ? ದಲಿತ ಕೋಟಾದಲ್ಲಿ ಮಂತ್ರಿ ಹಾಕಿರಿ, MLA ಹಾಕಿರಿ. ದಲಿತರ ಬಗ್ಗೆ ನಿಮಗೆ ಕಾಳಜಿ ಇತ್ತಂದ್ರೆ ಹೋಗ್ರಿ. ಮೊನ್ನೆ ತಾನೇ ಮುದ್ದೇಬಿಹಾಳ ತಾಲೂಕಿನಲ್ಲಿ ಬಣಸಿ ಗ್ರಾಮದ ಬಸಮ್ಮ ಚಲವಾದಿ ಅನ್ನೋ ಹುಡುಗಿಯನ್ನು 4-5 ಜನ ಕೂಡಿ ರೇಪ್ ಮಾಡಿದರು. ಅಂಥ ಕುಟುಂಬಕ್ಕೆ ಹೋಗಿ ಸಂತಾನ ಹೇಳ್ರಿ, ಸರ್ಕಾರದಿಂದ ಸೌಲಭ್ಯಗಳನ್ನು ಕೊಡ್ರಿ, ಆ ಆರೋಪಿಗಳನ್ನು ಅರೆಸ್ಟ್ ಮಾಡುವಂಥ ಕೆಲಸವನ್ನು ನೀವು ಮಾಡಿರಿ. ಅದನ್ನು ಬಿಟ್ಟುಕೊಟ್ಟು ನೀವೇನು ಮಾಡಕತ್ತೀರಿ? ನಿಮ್ಮ ಬ್ಯಾಳಿ ಬೇಯಿಸ್ಕೊಳಕ್ಕೆ ನಿಮ್ಮ ತಂದೆಯವರ ಹೆಸರನ್ನು ಬಳಸ್ಕೊಂಡು ಅವರನ್ನು ಓಲೈಕೆ ಮಾಡಬೇಕು. ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಏನು ನಿಮ್ಮ ಹೈಕಮಾಂಡ್ ಇದ್ದಾರೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಮುಂದೆ ನಾನು ಭಾರಿ ಅಂತ ತೋರಿಸ್ಕೋಬೇಕು. ಆ ಉದ್ದೇಶಕ್ಕೆ ನೀವು ಈ ಥರ ಮಾತಾಡಕತ್ತೀರಿ, ಇದು ಸರಿಯಾದ ಕ್ರಮ ಅಲ್ಲ. ಮತ್ತು
ಪ್ರಿಯಾಂಕ್ ಖರ್ಗೆ ಅವರು ಮಾತಾಡ್ತಾ ಮಾತಾಡ್ತಾ RSS ನಿಷೇಧ ಹೇಳ್ತಾರೆ ಒಂದು ಕಡೆ, ಒಂದು ಕಡೆ ಅಂಬೇಡ್ಕರ್ ಹೆಸರನ್ನ ಮುಂದಿಟ್ಟುಕೊಂಡು ಬಚಾವ್ ಆಗ್ತಾರೆ. ಅಂಬೇಡ್ಕರ್ ಹೆಸರಿಗೂ ಮತ್ತು ಖರ್ಗೆ ಅವ್ರ ಕುಟುಂಬಕ್ಕೂ ಸಂಬಂಧವೇ ಇಲ್ಲ, ಕಾಂಗ್ರೆಸ್ಸಿಗೂ ಮತ್ತು ಅಂಬೇಡ್ಕರ್ ಅವ್ರಿಗೂ ಸಂಬಂಧವೇ ಇಲ್ಲ. ಆದರೂ ಕಾಂಗ್ರೆಸ್ ನಾಯಕರಂತ ಅಧಿನಾಯಕರಂತ ಮಲ್ಲಿಕಾರ್ಜುನ ಖರ್ಗೆಜಿಯವರು ಮತ್ತು ಪ್ರಿಯಾಂಕಾ ಖರ್ಗೆ ಅವರು ಅಂಬೇಡ್ಕರ್ ಹೆಸರನ್ನು ದುರ್ಬಳಕೆ ಮಾಡ್ಕೊಳ್ತಾರೆ. ಆದರೆ ಇವತ್ತು ಡಬಲ್ ಖಾತೆ ಮಂತ್ರಿ ಅಂದ್ರೆ ಗ್ರಾಮೀಣಾಭಿವೃದ್ಧಿ ಮತ್ತು IT BT ಮಂತ್ರಿ ಆದಂಥ ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಆಡಳಿತ ವ್ಯವಸ್ಥೆ ಹದಗೆಟ್ಟಿದೆ, ದುರಾಡಳಿತ ವ್ಯವಸ್ಥೆ ಇದೆ. ಗ್ರಂಥಾಲಯ ಬಾಲಕಿಗಂತ ಒಬ್ಬ ಹೆಣ್ಣು ಮಗಳಿಗೆ ಪಗಾರ ಕೊಡಲಾರದಕ್ಕೆ ಆತ್ಮಹತ್ಯೆ ಮಾಡಿಕೊಂಡ್ರು. ಅದನ್ನು ಮುಚ್ಚಿ ಹಾಕುವ ಸಂಬಂಧ ಅದು ಮತ್ತೆ ರಾಜ್ಯದಲ್ಲಿ ರಾದ್ಧಾಂತ ಆಗಬಾರ್ದು ಅನ್ನೋ ಕಾರಣಕ್ಕೆ ದಿಢೀರ್ನೆ RSS ಬಗ್ಗೆ ಪತ್ರ ಬರೆದು ಆ ಮೈಂಡನ್ನು ಡೈವರ್ಟ್ ಮಾಡಿದರು. ಉದ್ದೇಶ ಏನಂತಂದ್ರೆ, ನನ್ನ ಜಿಲ್ಲೆಯ ಅಸಮರ್ಥವಾಗಿ ಜಿಲ್ಲಾ ಉಸ್ತುವಾರಿಯನ್ನು ನಿರ್ವಹಿಸಾಕತ್ತೀನಿ, ಇಲ್ಲೆಲ್ಲ ಗುಂಡಾಗಿರಿ ಮತ್ತು ಆಡಳಿತ ವ್ಯವಸ್ಥೆ ಹದಗೆಟ್ಟೈತಿ, ಅದು ಮುಚ್ಚಿ ಹಾಕೊಳ್ಳೋಕೆ ನಾ ಮುಂಚೂಣಿ ಬರ್ಬೇಕಾತಂತಂದ್ರೆ RSSನ್ನು ತಗಲಾಕೋ ಮಾತಾಡಿದ್ರೆ ಮಾತ್ರ ನಾ ಮುಂಚೂಣಿ ಬರ್ತೀನಿ ಅಂತ ತಿಳ್ಕೊಂಡು ಒಂದು ಕಡೆ ಆ ಒಂದು ಹುಮ್ಮತನದಿಂದ ಒಂದು ಕಡೆ DK Shivakumar ಮತ್ತು ಸಿದ್ದರಾಮಯ್ಯವರ ಮುಂಚೂಣಿಯಾಗಿ ಇದ್ದುಕೊಂಡು ಕ್ರಾಸ್ ಮಾಡೋ ಸಂಬಂಧ RSS ಹೆಸರನ್ನ ಮುನ್ನೆಲೆಗೆ ತಂದು ತಾನು ಗಾಂಧಿ ಕುಟುಂಬ ಪರಿವಾರದಲ್ಲಿ ಇನ್ನಷ್ಟು ಪ್ರಬಲವಾಗಿ ನಾಯಕರಾಗಿ ಹೊರಹೊಮ್ಮಲಿಕ್ಕೆ RSS ಹೆಸರನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ.
RSS ಸಂಘಟನೆ ಮೇಲೆ ನಿರ್ಬಂಧ ಹೇರುತ್ತಿರುವ ಸರ್ಕಾರದ ಕ್ರಮ ಖಂಡನೀಯವಾಗಿದೆ ಎಂದು ಮಾಜಿ ಸಚಿವರು ಹಾಗೂ ಚಿತ್ರದುರ್ಗದ ಸಂಸದರಾಗಿರುವಂತಹ ಗೋವಿಂದ ಕಾರಜೋಳ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ಬಾಗಲಕೋಟೆಯ ಮುಧೋಳ ಪಟ್ಟಣದಲ್ಲಿರುವಂತಹ ತಮ್ಮ ಗೃಹ ಕಚೇರಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸರ್ಕಾರವು RSS ಸಂಘಟನೆಯ ನಿರ್ಬಂಧ ಮಾಡುತ್ತಿರುವುದು ಸರಿಯಾದ ಕ್ರಮವಲ್ಲ. ಹೀಗೆ ಮುಂದುವರೆದರೆ ರಾಜ್ಯಾದ್ಯಂತ ಉಗ್ರ ಸ್ವರೂಪದ ಹೋರಾಟ ಮಾಡಬೇಕಾಗುತ್ತದೆ, ಮುಂದೆ ಆಗುವಂತಹ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಏನಂತ ಹೇಳಿದ್ದಾರೆ ನೋಡಿ.
ತುರ್ತು ಪರಿಸ್ಥಿತಿ ಹೇರಿದ್ರು, ಅದೇ ರೀತಿ ಆಡಳಿತವನ್ನ ಸಿದ್ದರಾಮಯ್ಯನವರು ಸರ್ಕಾರ ಮಾಡ್ತಾ ಇದ್ದಾರೆ. ನಿಷೇಧ ಮಾಡ್ತಕ್ಕಂಥದ್ದು, ನಿರ್ಬಂಧ ಹೇರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಿರ್ಣಯ ಆಗಿರ್ತಕ್ಕಂಥದ್ದು ಇಂದಿರಾ ಗಾಂಧಿಯವರ ಆಡಳಿತದಲ್ಲಿ ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿದಂಥ ಸಂದರ್ಭದಲ್ಲಿ. ಸಿದ್ದರಾಮಯ್ಯನವರು ಒಂದು ನೆನಪನ್ನಿಟ್ಟುಕೊಳ್ಬೇಕು, ಜನ ಒಂದು ಕಡೆ ಪ್ರವಾಹದಿಂದ ಮತ್ತು ಅತಿವೃಷ್ಟಿಯಿಂದ ಹಾನಿಯಾಗಿ ರೈತರು ಸುಮಾರು 40 ಲಕ್ಷ ಹೆಕ್ಟರ್ನಷ್ಟು ಬೆಳೆ ಹಾನಿಯಾಗಿದೆ, ಅವ್ರ ಕಡೆ ಲಕ್ಷ್ಯ ಇಲ್ಲ. ಎರಡನೇದಾಗಿ ಲಕ್ಷಾಂತರ ಜನ ಇವತ್ತು ಮನೆ ಮಠಗಳನ್ನ ಅತಿವೃಷ್ಟಿ ಸಂದರ್ಭದಲ್ಲಿ ಕಳ್ಕೊಂಡು ನಿರ್ಗತಿಕರಾಗಿದ್ದಾರೆ, ಗುಡಿ ಗುಂಡಾರಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅವ್ರ ಕಡೆ ಲಕ್ಷ್ಯ ಇಲ್ಲ. ಮತ್ತು ಬರೀ ಇಂಥ ಗಿಮಿಕ್ಗಳನ್ನೇ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜಾತಿ ಗಣತಿ ಮಾಡ್ತೀವಂತಾರ, ಜನಗಣತಿ ಮಾಡ್ತೀವಂತಾರ, ಮತ್ತು ಸಮಾಜ ಮೇಲೆ ನಿರ್ಬಂಧ ಹೇರ್ತಕ್ಕಂಥ ಇಂಥ ಕೃತಿಗಳನ್ನ ಮುನ್ನೆಲೆಗೆ ತರುವುದರ ಮುಖಾಂತರ ಆಡಳಿತದಲ್ಲಿ ಏನು ವಿಫಲರಾಗಿದ್ದಾರ, ಸರ್ಕಾರದ ಖಜಾನೆ ಖಾಲಿಯಾಗಿದೆ ಅಂಥವನ್ನೆಲ್ಲವನ್ನೂ ಮರೆಮಾಚಲಿಕ್ಕೆ ಸಿದ್ದರಾಮಯ್ಯನವರು ಇಂಥ ನಿರ್ಧಾರಗಳನ್ನ ಕೈಕೊಡ್ತಾ ಇದ್ದಾರೆ. ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ. 6.5 ಕೋಟಿ ಜನ ನಿಮ್ಮನ್ನು ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ನೀವು ಇಂಥ ನಿರ್ಣಯಗಳನ್ನ ಕೈಬಿಡಿ. ಸಮಾಜದಲ್ಲಿ ಅವರಷ್ಟಕ್ಕೆ ಅವರು ಅವರ ಧರ್ಮ ಸಂಸ್ಕೃತಿಯಲ್ಲಿ ಬದುಕ್ತಾ ಇರ್ತಾರ, ದೇಶದ ಅಭಿವೃದ್ಧಿಗಾಗಿ ಚಿಂತನೆ ಮಾಡ್ತಕ್ಕಂಥವ್ರು ಇರ್ತಾರ. ಮತ್ತು RSS ಚಟುವಟಿಕೆ ಅಂದ್ರೆ ಅದೇನು ಉಗ್ರಗಾಮಿಗಳ ಚಟುವಟಿಕೆ ಅಲ್ಲ, ದೇಶಭಕ್ತರ ಒಂದು ಸಂಸ್ಥೆ ಅದು. 100 ವರ್ಷಗಳ ಕಾಲ ದೇಶದಲ್ಲಿ ಸಂಸ್ಕೃತಿ ಉಳಿಬೇಕು, ಧರ್ಮ ಉಳಿಬೇಕು, ದೇಶ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಮನೆ ಮಠಗಳನ್ನು ತೊರೆದು ಸಂತರ ರೀತಿಯಲ್ಲಿ ಇವತ್ತು RSSನವರು ಕೆಲಸ ಮಾಡ್ತಾ ಇದ್ದಾರೆ.
ಬಾಗಲಕೋಟೆ ಜಿಲ್ಲೆಯ ಮುಧೋಳ ಪಟ್ಟಣದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವೀರ ಜಡಗಣ್ಣ ಬಾಲಣ್ಣ ಅವರ ಕಂಚಿನ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಜರುಗಿತು. ಸಮಾರಂಭದಲ್ಲಿ ಮಾಜಿ ಸಚಿವರಾಗಿರುವಂತಹ ರಾಜುಗೌಡ, ಸಚಿವ ಸತೀಶ್ ಜಾರಕಿಹೊಳಿ ಅವರು ಮುಂದೆನೆ ಅವರಿಗೆ ಹಾಡಿ ಹೊಗಳಿ ಡಿಸೆಂಬರ್ದಲ್ಲಿ ನೀವೇ ಮುಖ್ಯಮಂತ್ರಿ ಆಗಿರಿ ಎಂದು ಹೇಳುವ ಮೂಲಕ ಮತ್ತೆ ಚರ್ಚೆಗೆ ಗ್ರಾಸ ಮಾಡಿದರು. ಆದರೆ ಇದಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ತಿರುಗೇಟು ನೀಡಿ ಅತಿ ಹೆಚ್ಚು ವೇಗದಲ್ಲಿ ಹೋದರೆ ಅಪಘಾತ ಸಾಧ್ಯತೆ ಇದೆ ಎಂದು ಟಾಂಗ್ ನೀಡಿದರು. ಏನೆಲ್ಲ ಜುಗಲ್ಬಂದಿ ನಡೆಯಿತು ನೋಡಿ.
ಕೇಳಕತ್ತೀವಿ, ಈ ಸರಿ ನಾನು ಮುಖ್ಯಮಂತ್ರಿ ಅಭಿಲಾಷೆ ಅಲ್ಲ, ಮುಂದಿನ ಸರಿ ಬೇಡ. ಅವ್ರ ಹೆಂಗ ಶಸ್ತ್ರ ತ್ಯಾಗ ಮಾಡಲಿಲ್ಲ, ನೀನು ಶಸ್ತ್ರ ತ್ಯಾಗ ಮಾಡಬೇಡ. ಇದೇ ಸರಿ ಡಿಸೆಂಬರ್ನಾಗೆ ಮುಖ್ಯಮಂತ್ರಿ ಆಗ. ನಮ್ಮೆಲ್ಲರ ಆಸೆನೂ ಆದ ಡಿಸೆಂಬರ್ ಹಾಗಂತೇಳಿ. ಹಾ, ಆಗ್ಲಿ, ಮುಂದಿನ ಸಿಎಂ ಸತೀಶ್ ಅಣ್ಣ ಆಗ್ಲಿ. ಯಾಕಂದ್ರ ನಾವು ನಿಮ್ ರಕ್ತನೇ ಹಂಚ್ಕೊಂಡು ಹುಟ್ಟಿದೀವಿ, ನಾವು ಅಗ್ರ ಬ್ಯಾಡ್ರಲ್ಲ ಸುರ್ಪುರದವರು.
ಸಿಪಾಯಿ ದಂಗೆ ಒಳಗೆ ಬ್ರಿಟಿಷರನ್ನು ಬಿಟ್ಟಿಲ್ಲ, ಔರಂಗಜೇಬನ್ನು ಬಿಟ್ಟಿಲ್ಲ. ಆ ವಂಶದಿಂದ ಬಂದವರಿದ್ದೀವಿ. ಯಾಕಂದ್ರೆ 28ಕ್ಕೆ ನಾವೇ ನಿಮ್ ಸರಳ ಬಿಡಂಗಿಲ್ಲ, ಅಧಿಕಾರಕ್ಕೆ ನಾವೇ ಬರ್ತೀವಿ. ಅದಕ್ಕೆ ನಮ್ಮ ಆಸೆನೂ ಈಡೇರ್ತದ. ನೀನು ಈಗ ನವೆಂಬರ್ನಾಗ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ನಮ್ಮ ಆಸೆನೂ ಈಡೇರ್ಬಿಡ್ತದ. ಯಾಕಂದ್ರೆ ಹಿಂದುಳಿದ ವರ್ಗದವರು, ನಾವೇನ್ ದಲಿತರು ಅಂತೀವಿ, ನಾವೇನ್ SC ST ಅಂತೀವಿ, ಆ ಸಮಾಜದವ್ರು ಮುಖ್ಯಮಂತ್ರಿ ಆದಾಗ ಮಾತ್ರ ನಮ್ಮ ಜನಾಂಗಗಳಿಗೆ ಒಳ್ಳೇದಾಗಕ್ಕೆ ಅನುಕೂಲ ಆಗ್ತದೆ, ಏಳಿಗೆ ಆಗಕ್ಕೆ ಅನುಕೂಲ ಆಗ್ತದೆ. ಇಲ್ಲಾಂದ್ರೆ ಎಲ್ಲರೂ ನಮ್ಮ ಉಪಯೋಗಿಸ್ಕೊಂತಾರೆ, ನಾವು ಕೈ ಕಟ್ಕೊಂಡು ನಿಂದ್ರೋದೇ ನಮ್ಮ ಹಣೆ ಬರ ಆಗ್ತಾರ. ಅಧಿಕಾರದಾಗ ಕುಂತು ಇವ್ರು ಬೇಕು ಬೇಕಂತಾರ, ಬೇಕಂತ ಸಂದರ್ಭದಲ್ಲಿ ಮರ್ತು ಬಿಡಂತ ಕೆಲಸ ಆಗ್ತದೆ. ನಮ್ಮ ಸಮಾಜ, ನಮ್ಮ ವರ್ಗ, ನಮ್ಮ ಹಿಂದುಳಿದ ವರ್ಗ SC ST ಉದ್ಧಾರ ಆಗ್ಬೇಕಾದ್ರೆ ನಮ್ಮವರಲ್ಲಿ ಮುಖ್ಯಮಂತ್ರಿ ಆದಾಗ ಮಾತ್ರ ಆಗ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಮುನ್ನಡೆಯುವಂತ.
ನಮ್ಮ ರಾಜ್ಯವ್ರು ಹೇಳಿದ್ರು 28ಕ್ಕೆ ನಾವು ಆಗ್ತೀವಿ, ನಿಮ್ಗೆ ಅವಕಾಶ ಇಲ್ಲ ಅಂತ. ನೀವಾಗಿ ನಾವು 33 ಮಟ ಹಾದಿ ಕಾಯ್ತು, ನಮ್ದೇ ತಕರಾರಿಲ್ಲ. ನೀವು ಆಗ ನಮ್ದೇನು ಇಲ್ಲ, ನಮ್ ಗಾಡಿ 40 ಕಿಲೋಮೀಟರ್ ಸ್ಪೀಡ್ ಕಿಂತ ಹೆಚ್ಚು ಹೋಗಲ್ಲ, 40 ಕಿಲೋಮೀಟರ್ ಸ್ಪೀಡ್ ಓಡಿಸೋದು ನಾವು. ಸಿಕ್ಕರು ಅಷ್ಟೇ, ಸಿಗಲಿಕ್ಕೆ 40 ಕಿಲೋಮೀಟರ್ ಸ್ಪೀಡ್ ಹೊಡೆದು, ಯಾಕಂದ್ರೆ ಬಹಳ ಜೋರ್ ಹೊಡೆದ್ರೆ ಆಕ್ಸಿಡೆಂಟ್ ಆಗೋ ಲಕ್ಷಣಗಳ ಜಾಸ್ತಿ ಇರ್ತದೆ. 28ಕ್ಕೆ ಆದ್ರೆ ನಮ್ದು ಏನು ತಕರಲ್ಲ, 33 ನಾವು ದಾರಿ ಕಾಯ್ತಾ ಕೂಡ್ತೀವಿ. ಯಾಕೆ ನಮ್ಮ ಅಧಿಕಾರ ಮುಖ್ಯ ಅಲ್ಲ, ನಮ್ಮ ಕಾಲಾವಧಿಯಲ್ಲಿ ನಾವ್ ಏನ್ ಮಾಡಿದೀವಿ ಬಹಳ ಅದು ಮುಖ್ಯ. ನಮ್ಮಿಂದ ಏನ್ ನಾವು ಹೋರಾಟ ಮಾಡಿದ್ರು ಕೂಡ ಬಹಳ ಮುಖ್ಯ. ಇವತ್ತು ನಮ್ಮ ಮುಂದೆ ಇಲ್ಲದೆ ಇದ್ದವ್ರು ಕೂಡ ಇವತ್ತು ನಡೆಸ್ತೀವಿ. ಬುದ್ಧನ್ ನೋಡಿಲ್ಲ, ಬಸವಣ್ಣವ್ರು ನೋಡಿಲ್ಲ, ಅಂಬೇಡ್ಕರ್ ನೋಡಿದ್ರು ಕೂಡ ಅವರ ಹೆಸರಿನ ಮೇಲೆ ಇವತ್ತು ನಾವು ಬದುಕ್ತಾ ಇದೀವಿ, ಹೋರಾಟ ಮಾಡ್ತಾ ಇದೀವಿ. ಆ ದಾರಿಯಲ್ಲಿ ನಾವೆಲ್ಲ ಹೋಗುವಂತ ಪ್ರಯತ್ನ.
ಕನ್ನಡ ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ಶುಭ ಕೋರುವವರು ಶ್ರೀಯುತ ಸಂಗಪ್ಪ, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಅಧ್ಯಕ್ಷರು, ನಿರ್ಮಿತಿ ಕೇಂದ್ರ ಬಾಗಲಕೋಟೆ, ಹಾಗೂ ಶ್ರೀಯುತ ಶಶಿಧರ್ ಕುರೇರ್, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮತ್ತು ಕಾರ್ಯಾಧ್ಯಕ್ಷರು, ನಿರ್ಮಿತಿ ಕೇಂದ್ರ ಬಾಗಲಕೋಟೆ. ವಿವಿಧ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಂಘಟನೆಗಳ ಒಕ್ಕೂಟಗಳಿಂದ ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಅವಮಾನ ಮಾಡಿದ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ದೇಶದ್ರೋಹ ಪ್ರಕರಣ ದಾಖಲಿಸಿ ಭಾರತ ದೇಶದಿಂದ ಗಡಿಪಾರ ಮಾಡಬೇಕು ಎಂದು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಬಾಗಲಕೋಟೆಯ ನವನಗರದ ನಗರಸಭೆಯಿಂದ ಪ್ರಾರಂಭವಾದ ಮೆರವಣಿಗೆ ಪ್ರಮುಖ ರಸ್ತೆಯ ಮೂಲಕ ಜಿಲ್ಲಾಡಳಿತ ಭವನದವರೆಗೆ ನಡೆಸಲಾಯಿತು. ಕೇಂದ್ರ ಸರ್ಕಾರ ವಿರುದ್ಧ ಘೋಷಣೆ ಹಾಕುತ್ತಾ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಮುದಾಯದ ಮುಖಂಡರಾಗಿರುವಂತಹ ಪರಶುರಾಮ್ ಮಹಾರಾಜ್, ಪೀರಪ್ಪ ಮ್ಯಾಗೇರಿ ಸೇರಿದಂತೆ ಇತರ ಮುಖಂಡರು, ಅಲ್ಪಸಂಖ್ಯಾತರ ಮುಖಂಡರು ಮಾತನಾಡಿ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು.
ತಮ್ಮ ವಿವಿಧ ಬೇಡಿಕೆ ಇರುವ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಸಲ್ಲಿಸಿದರು.
ವ್ಯವಸ್ಥೆಗೆ ಜಯವಾಗಲಿ, ಭಾರತದ ಸಂವಿಧಾನಕ್ಕೆ ಜಯವಾಗಲಿ, ಭಾರತದ ಪ್ರಜಾಪ್ರಭುತ್ವಕ್ಕೆ ಜಯವಾಗಲಿ.
ಆದ್ರೆ ಇತ್ತೀಚೆಗೆ 2014ರ ನಂತರದಲ್ಲಿ ನಾವು ಕೆಲವೊಂದು ಬೆಳವಣಿಗೆಗಳನ್ನ ನೋಡಿದಾಗ ಈ ದೇಶ ಏನು ಸಂವಿಧಾನದ ಅಡಿಯಲ್ಲಿ ನಡೀತಾ ಇದೆಯೋ ಅಥವಾ ಮನುವಾದದ ಅಡಿಯಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಒಂದು ಗೊಂದಲದ ವಾತಾವರಣವನ್ನ ಈ ದೇಶದಲ್ಲಿ ನಿರ್ಮಾಣ ಮಾಡಲಾಗಿದೆ. ಇದರ ಹಿಂದಿರ್ತಕ್ಕಂಥ ಶಕ್ತಿ ಕೋಮುವಾದಿ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಸಂಘ ಪರಿವಾರ. ಸಂಘ ಪರಿವಾರವೇ ಇವತ್ತು ಈ ದೇಶದಲ್ಲಿ ನಡೆದಿರ್ತಕ್ಕಂಥ ಅಲ್ಪಸಂಖ್ಯಾತರ ಮೇಲೆ ನಡೀತಕ್ಕಂಥ ದಾಳಿಯಾಗಿರ್ಬೋದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗದವರ ಮೇಲೆ ನಡೀತಿರ್ತಕ್ಕಂಥ ನಿರಂತರವಾದ ದಾಳಿಯಾಗಿರ್ಬೋದು, ಭಾರತದ ಸಂವಿಧಾನವನ್ನ ದುರ್ಬಲಗೊಳಿಸ್ತಕ್ಕಂಥ ಪ್ರಯತ್ನಗಳಾಗಿರ್ಬೋದು, ಅವೆಲ್ಲವುಗಳ ಹಿಂದೆ ಇರ್ತಕ್ಕಂಥ ಏಕಮಾತ್ರ ಶಕ್ತಿ ಅಂತ ಹೇಳಿದ್ರೆ ಕೋಮುವಾದಿ ಸಿದ್ಧಾಂತವನ್ನು ಹೊಂದಿರತಕ್ಕಂಥ ಸಂಘ ಪರಿವಾರ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ.